ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಫ್ರೆಂಡ್ಸ್, ಹೆಂಗದಿರಿ ಎಲ್ಲರೂ? ಎಲ್ಲರೂ ಆರಾಮದಿರಿ ಅಂತ ಹೇಳಿ ತಿಳ್ಕೊಳಕತ್ತೀನಿ ನಾನು. ನಾವು ಕೂಡ ನೋಡ್ರಿ ಆರಾಮದೀವಿ. ಬರ್ರಿ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇದೇನಪ್ಪ ಪೂರಿ ಮಾಡಾಕ್ತಳು, ಇದೇನೋ ವಡಾ ಥರ ತೋರ್ಸತ್ತಳು, ಆಮೇಲೆ ನೆಕ್ಸ್ಟ್ ಇಲ್ಲೇನು ಜ್ಯೂಸ್ ಮಾಡಿ ಹಾಕಾಕ್ತಾಳು ತಾನತ್ತಿರಬೇಕು. ಇವತ್ತು ನೋಡ್ರಿ ಇವು ಮೂರು ಅಟ್ ಎ ಟೈಮ್ ಮಾಡಿದ್ನಿ. ಏನೇನು ಮಾಡಿದ್ನಂದ್ರೆ ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದ್ಮೇಲೆ ಫ್ರೆಂಡ್ಸ ಮಮ್ಮಿ ಪೂಜೆ ಮಾಡಾಕತ್ತಿದ್ರು. ನಾ ಇಲ್ಲಿ ಅಡುಗೆ ಪ್ರಿಪ್ರೇಷನ್ ಮಾಡತ್ತೀನಿ ನೋಡ್ರಿ ಬೆಳಗ್ಗೆ ಬೆಳಗ್ಗೆ ಟಿಫಿನ್ದು. ಹಂಗೆ ಮಮ್ಮಿದು ಉಪವಾಸ ಇತ್ತು, ಅದಕ್ಕೋಸ್ಕರ ಶಾಬು ವಡ ಮಾಡಿದ್ನಿ. ಹಂಗೆ ಒಂದು ಸ್ವಲ್ಪ ನನ್ನ ಮಗಳಿಗೆ ಜ್ಯೂಸ್ ಬೇಡತ್ತಿದ್ಲು, ಆಕಿಗೆಗೋಸ್ಕರ ಜ್ಯೂಸ್ ಮಾಡಿದ್ನಿ. ನನಗೋಸ್ಕರ ಹಂಗೆ ಪೂರಿ ಮತ್ತು aloo grevy ಮಾಡ್ಕೊಂಡಿದ್ನಿ. ಈಗ ಮೂರು ಆಲೂಗಡ್ಡೆ ತೊಗೊಂಡು ಕುಕ್ಕರ್ ಒಳಗೆ ಇಲ್ಲಿ ಬೇಯ್ಸಾಕೆ ಇಟ್ಕೊಂಡೀನಿ. ಆಚೆ ಕಡೆ ಟೀ ಮಾಡ್ಕೊಳಕ್ಕೆ ಇಟ್ಕೊಂಡೀನಿ ನೋಡ್ರಿ. ಬೆಳಗಿನ routine ಬೆಳಗ್ಗೆ ಎದ್ದ ತಕ್ಷಣ ಸ್ಟಾರ್ಟ್ ಆಗೈತಿ ಇವತ್ತು ಒಂಬತ್ತುವರೆಗೆ ಅಂದ್ರನ. aloo grevy ಮಾಡೋಕೆ ಒಂದು ಸಣ್ಣ ನಾಲ್ಕು ಈರುಳ್ಳಿ, ಒಂದು ಟೊಮೆಟೊ ತೊಗೊಂಡೀನಿ. ಹಂಗೆ ಒಂದು ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ ಕೂಡ ಕಟ್ ಮಾಡಿ ಇಟ್ಕೊಂಡು ಹಾಕ್ಕೊಳಕ್ಕೆ ತೊಗೊಂಡೀನಿ. ಬರ್ರಿ ಗ್ರೇವಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಹೇಳಿ ನೋಡ್ನು. ಭಾಳ ಈಸಿ ರೀ, ಸೇಮ್ ಆಲೂಗಡ್ಡೆ ಪಲ್ಯ ಮಾಡ್ದಂಗೆ, ಬಟ್ ನೀರು ಜಾಸ್ತಿ ಹಾಕೊಂಡ್ರೆ ಗ್ರೇವಿ ಆಗ್ತೈತೆ ಅಷ್ಟೆ, ತಿನ್ನೋಕೆ ಒಟ್ಟು ಟೇಸ್ಟ್ ಇರ್ತೈತಿ. ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ್ಮ್ಯಾಗ ನೋಡ್ರಿ ಸ್ವಲ್ಪ ಜೀರಿಗೆ ಹಾಕ್ಕೊಂಡು, ಅದಾದಮೇಲೆ ಸಾಸಿವೆ ಹಾಕ್ಕೊಂಡು, ನೆಕ್ಸ್ಟ್ ಇಲ್ಲಿ ಕರಿಬೇವು ಸೊಪ್ಪು ಹಾಕ್ಕೊಳತ್ತೀನಿ. ಕರಿಬೇವು ಸೊಪ್ಪೆಲ್ಲ ಸಿಡಿದ ಮ್ಯಾಗ ಏನು ಹಾಕ್ಕೋಬೇಕಂದ್ರೆ ಹಸಿ ಮೆಣಸಿನ್ಕಾಯಿ ನೋಡ್ರಿ, ನಾಲ್ಕು ಹಸಿ ಮೆಣಸಿನ್ಕಾಯಿ ಶೀಳಿ ಕಟ್ ಮಾಡಿ ಇಟ್ಕೊಂಡಿದ್ನಿ. ನೀವು ಪೇಸ್ಟ್ ಮಾಡಿ ಬೇಕಂದ್ರೆ ಹಾಕ್ಕೋಬೋದು. ನಾ ಇಲ್ಲಿ ಶೀಳಿ ಈ ರೀತಿ ಕಟ್ ಮಾಡಿ ಹಾಕ್ಕೊಂಡು ಫ್ರೈ ಮಾಡ್ಕೊಳತ್ತೀನಿ. ಹಸಿ ಮೆಣಸಿನ್ಕಾಯಿ ಫ್ರೈ ಆದ ತಕ್ಷಣ ಇದಕ್ಕೆ ಈರುಳ್ಳಿ ಹಾಕ್ಕೋಬೇಕು ನೋಡ್ರಿ. ಒಂದು ನಾಲ್ಕು ಈರುಳ್ಳಿನ ಸ್ಲೈಸಾಗಿ ಕಟ್ ಮಾಡ್ಕೊಂಡೀನಿ, ಬಿಡಿ ಬಿಡಿಯಾಗಿ ಈ ರೀತಿ ಕಟ್ ಮಾಡಿ. ಇದು ಮೇನ್ ಇಂಗ್ರೀಡಿಯೆಂಟ್ ನೋಡ್ರಿ ಈ ಗ್ರೇವಿಗೆ, ಭಾಳ ಅಂದ್ರೆ ಭಾಳ ಟೇಸ್ಟ್ ಬರ್ತೈತಿ ಜಾಸ್ತಿ ಈರುಳ್ಳಿ ಹಾಕೋದ್ರಿಂದ. ಖಂಡಿತ ಈ ರೆಸಿಪಿ ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ಅದಾದಮೇಲೆ ಈರುಳ್ಳಿ ಲೈಟಾಗಿ ಫ್ರೈ ಆಗ್ತಿದ್ದಂಗನ ಇದಕ್ಕೆ ಹಸಿ ಶುಂಠಿ ಸ್ವಲ್ಪ ತುರಿದು ಹಾಕೋರಿ. ನೆಕ್ಸ್ಟ್ ಒಂದು ದೊಡ್ಡ ಸೈಜ ಟೊಮೆಟೊನ ಕಟ್ ಮಾಡಿ ಹಾಕೋರಿ. ನಿಮ್ಗೆ ಟೊಮೆಟೊ ಇಷ್ಟ ಇಲ್ಲ ಅಂದರೆ ನೀವು ಸ್ಕಿಪ್ ಮಾಡ್ಬೋದು, ಬಟ್ ನನಗೆ ಈ ರೀತಿ ಹುಳಿ ತಿನ್ನೋದು ಇಷ್ಟ, ಅದಕ್ಕೋಸ್ಕರ ನಾನು ಇದನ್ನು ಹಾಕ್ಕೊಂಡೀನಿ. ನೆಕ್ಸ್ಟ್ ಒಂದು ಹಾಫ್ ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿನ ಹಾಕೋರಿ. ಆಮೇಲೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ರುಚಿಗೆ ತಕ್ಕಷ್ಟು ಉಪ್ಪು. ಹಂಗೆ ಈ ಕಡೆ ಆಲೂಗಡ್ಡೆನೂ ಬೇದಾವ್ರಿ, ಅದ್ರನ್ನ ಸ್ಮ್ಯಾಶ್ ಮಾಡಿ ಇಟ್ಕೊಂಡೀನಿ ನಾನು. ಇದನ್ನು ಈ ರೀತಿ ನೀಟಾಗಿ ಫ್ರೈ ಮಾಡ್ಕೋಬೇಕು.
ಅದಾದಮೇಲೆ ಸ್ಮ್ಯಾಶ್ ಮಾಡಿ ಇಟ್ಕೊಂಡಂಥ ಆಲೂಗಡ್ಡೆನ ಹಾಕ್ಕೊಂಡ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಎಲ್ಲನೂ ಒಂದೇ ರೀ ಒಂದೇ ಕಡೆ ಆಗಬೇಕು, ಆ ರೀತಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದ್ಮ್ಯಾಗ ನಿಮ್ಗೆ ಗ್ರೇವಿಗೆ ಎಷ್ಟು ಬೇಕು ನೋಡ್ರಿ ಅಷ್ಟು ನೀರು ಹಾಕೋರಿ. ನಾ ಇಲ್ಲಿ ಕಡಿಮೆ ಕ್ವಾಂಟಿಟಿ ಮಾಡ್ಕೋತೀನಿ ಅಂದ ಬಳಿಕ ಒಂದು ಗ್ಲಾಸ್ ಅಷ್ಟು ನೀರು ಹಾಕ್ಕೊಂಡೀನಿ. ನೀರು ಹಾಕ್ಕೊಂಡಾದ್ಮ್ಯಾಗ ಈ ರೀತಿ ಆಗ್ತೈತಿ. ಇದೇನಪ್ಪ ನೀರು ನೀರು ಕಾಣ್ಸಾಕ್ತೈತಿ ಅನ್ಕೋಬೇಡ್ರಿ, ಇದು ನೀರು ನೀರಲ್ಲ, ಇದು ಒಂದೆರಡು ಕುದಿ ಬಂದಿಂದ ಇದು ಗ್ರೇವಿ ರೀತಿ ಗಟ್ಟಿ ಆಗಿಬಿಡ್ತೈತಿ. ಟೇಸ್ಟ್ ಕೂಡ ಅದ್ಭುತವಾಗಿರ್ತೈತಿ ನೋಡ್ರಿ ಫ್ರೆಂಡ್ಸ್, ಭಾಳ ಅಂದ್ರೆ ಭಾಳ ಟೇಸ್ಟ್ ಇರ್ತೈತಿ. ಇದಕ್ಕೆ ಕುರ್ಮಾ ಬೇಡ, ಹಂಗೆ ಚಟ್ನಿ ಕೂಡ ಬೇಡ, ಪಲ್ಯ ರೀತಿ ಏನೂ ಬೇಡ. ನೀವು ಇದನ್ನು ಪೂರಿ ಜೊತೆ, ಚಪಾತಿ ಜೊತೆ, ರೈಸ್ ಜೊತೆ ಆರಾಮಾಗಿ ತಿನ್ಬೋದು. ಒಂದು ಲಿಡ್ ಕ್ಲೋಸ್ ಮಾಡಿ ಕುದಿಸ್ಕೊಂಬಿಡ್ರಿ. ನೆಕ್ಸ್ಟ್ ಇಲ್ಲಿ ಇವತ್ತು ಮಂಗಳವಾರ, ಮಮ್ಮಿದ ಉಪವಾಸ ಇತ್ತಂತ ಹೇಳಿದ್ನಲ್ಲ, ಒಂದು ಆಲೂಗಡ್ಡೆನ ತೆಗೆದಿಟ್ಕೊಂಡಿದ್ನಿ, ಸ್ವಲ್ಪ ಸಬ್ಬಕ್ಕಿನ ನೆನಾಕಿ ಇಟ್ಕೊಂಡಿದ್ನಿ ಸಾಬುದಾನಿನ. ಅದಕ್ಕೆ ಸ್ವಲ್ಪ ಅರ್ಶಿನ ಪುಡಿ ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಆಮೇಲೆ ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಂಗೆ ಶುಂಠಿ ಬೆಳ್ಳುಳ್ಳಿ ಮಿಕ್ಸ್ ಮಾಡಿ ಕುಟ್ಟಿ ಇಟ್ಕೊಂಡಿದ್ನಿ ಹಸಿಮೆಣ್ಸಿನ್ಕಾಯಿ ಪೇಸ್ಟ, ಅದನ್ನು ಕೂಡ ಹಾಕ್ಕೊಳತ್ತೀನಿ. ಸ್ವಲ್ಪ ಜೀರಿಗೆ ಹಾಕೋರಿ ಟೇಸ್ಟ್ ಸಲುವಾಗಿ. ಇದನ್ನು ಈಗ ನೀಟಾಗಿ ಕಲಿಸ್ಕೋಬೇಕು. ಇದಕ್ಕೆ ನಾನು ಶೇಂಗಾ ಪೌಡ್ರ್ ಹಾಕ್ಕೊಂಡಿಲ್ಲ, ಯಾಕಂದ್ರೆ ಇನ್ನೂ ಕರೆಂಟ್ ಬಂದಿಲ್ಲ. ಶೇಂಗಾ ಪೌಡ್ರ್ ಅದಕ್ಕೆ ಇನ್ನೂ ಆ್ಯಡ್ ಮಾಡ್ಕೊಂಡಿಲ್ಲ. ಕರೆಂಟ್ ಬಂದ ತಕ್ಷಣ ಅದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ ಶೇಂಗಾ ಹುರ್ಕೊಂಡು. ಇಲ್ಲಿ ನೋಡ್ರಿ ಪೂರಿ ಮಾಡಿಕ್ಕಿದ್ದೀನಿ ನಾ ಇವತ್ತು. ಪೂರಿಗೋಸ್ಕರ ಇಲ್ಲಿ ಒಂದು ಕಡೆ ಇಟ್ಕೊಂಡು ಅದ್ರೊಳಗೆ ಎಣ್ಣೆ ಹಾಕ್ಕೊಳತ್ತೀನಿ. ಪೂರಿ ಗೋಧಿ ಹಿಟ್ಟಿನ ಪೂರಿ ಮಾಡ್ಕೊಳತ್ತೀನಿ ನೋಡ್ರಿ. ನೋಡ್ರಿ ಪೂರಿ ಯಾವ ರೀತಿ ಉಬ್ಬಿ ಬರಾಕ್ತೇವೆ ಅಂತ ಹೇಳಿ. ಇದಕ್ಕೆ ಹಿಟ್ಟಿಗೆ ಗೋಧಿ ಹಿಟ್ಟು, ಸ್ವಲ್ಪ ಹಾಲು, ಹಂಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷ ನಾದಿ ಇಟ್ಕೊಂಡಿದ್ನಿ. ಈ ರೀತಿ ಪೂರಿ ರೆಡಿ ಅದು ನೋಡ್ರಿ. ಇದನ್ನು ಭಾಳ ದಿನದಿಂದ ನಾನು ಮಾಡ್ಕೊಂಡು ತಿನ್ಬೇಕಂತ ಹೇಳಿ ಅನ್ಕೊಳಕತ್ತಿದ್ನಿ, ಬಟ್ ಆಗಿರಲಿಲ್ಲ, ಇವತ್ತು ಮಾಡ್ಕೊಳತ್ತೀನಿ. ಇದು ಮಮ್ಮಿ ಉಪವಾಸ ಇರೋದ್ರಿಂದ ಪೂರಿ ತಿನ್ನಂಗಿಲ್ಲ ಇವತ್ತು, ಅವ್ರಿಗೆ ಈವ್ನಿಂಗ್ ಮಾಡಿಕೊಡ್ಬೇಕಂತ ಹೇಳಿ ನಾ ಅಷ್ಟ ಮಾಡ್ಕೊಳಕತ್ತೀನಿ. ಇಲ್ಲಿ ನಾನು, ನನ್ನ ಮಗಳು, ಆಮೇಲೆ ಪಪ್ಪಾಗ. ಮಮ್ಮಿಗೆ ವಡ ಮಾಡಿಕೊಟ್ರೆ ಆಯಿತು ಅಂಥೇಳಿ. ಆಯ್ತು ನೋಡ್ರಿ, ಆಲ್ಮೋಸ್ಟ್ ಎಲ್ಲ ಪೂರಿ ರೆಡಿ ಅದು, ಗ್ರೇವಿನೂ ರೆಡಿ ಆಗೈತಿ. ಈ ರೀತಿ ಬರ್ತಾವು ಗೋಧಿ ಹಿಟ್ಟಿನ ಪೂರಿ. ತಿನ್ನೋಕ್ಕಂತೂ ಭಾಳ ಅಂದ್ರೆ ಭಾಳ ಸಾಫ್ಟ್ ಇರ್ತಾವೆ ರೀ. ಹೋಟೆಲ್ಗದಾಗಿನ್ಕಿಂತ ಮಸ್ತ್ ಇರ್ತಾವೆ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ಇಲ್ಲಿ ನೋಡ್ರಿ aloo ಗ್ರೇವಿ ಮತ್ತು ಸಾಫ್ಟ್ ಪೂರಿ ಹೆಂಗೆ ರೆಡಿ ಆಗೈತಿ. ನೆಕ್ಸ್ಟ್ ನಾವಿಲ್ಲಿ ವಡ ಮಾಡ್ಕೊಳ್ಳೋರು ಇದ್ದೀವಿ ನೋಡ್ರಿ.
ಇದಕ್ಕೆ ಹುರ್ಕೊಂಡಂಥ ಶೇಂಗಾ ಪುಡಿನ ಮಿಕ್ಸಿಗೆ ಹಾಕಿ ತೊಗೊಂಡೀನಿ. ಇದನ್ನು ನೀಟಾಗಿ ಒಂದೆರಡು ನಿಮಿಷ ಈ ರೀತಿ ಕಲಿಸ್ಕೋರಿ. ಇವು ಕೂಡ ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿ ಬರ್ತಾವ್ರಿ. ಇದಕ್ಕೆ ಕಾಂಬಿನೇಷನ್ ಮೊಸರು ಇದ್ದರೆ ಇನ್ನೂ ಟೇಸ್ಟಿಯಾಗಿ ಚಲೋ ಅನಿಸ್ತೈತಿ ತಿನ್ನಾಕ. ಇದನ್ನು ಕೂಡ ಇದಕ್ಕೆ ನಾನು ಸಪ್ರೇಟಾಗಿ ಬೇರೆ ಆಯಿಲನ್ನು ಯೂಸ್ ಮಾಡಾಕತ್ತೀನಿ. ಯಾಕಪ್ಪ ಅಂದ್ರೆ ಹೇಳಿನೆಲ್ಲ ಬರೀ ಅದನ್ನ ಹೇಳ್ತಾ ಅನ್ಕೋಕೆ ಹೋಗ್ಬೇಡ್ರಿ, ಯಾಕಂದ್ರೆ ಮಮ್ಮಿದು ಉಪವಾಸ ಐತಿ ಅದ್ರ ಸಲುವಾಗಿ. ನೆಕ್ಸ್ಟ್ ಆಯಿಲ್ ಕಾದ ನಂತರ ಈ ರೀತಿ ವಡಾ ತಟ್ಕೋರಿ. ರೌಂಡ್ ಶೇಪ್ ಒಳಗೆ ತಟ್ಕೊಂಡು ಆಯಿಲ್ ಒಳಗೆ ಬಿಟ್ಕೋರಿ. ಅವರು ಸಾಬುದಾನಿನ ಮಾಡ್ಕೊಂಡು ತಿನ್ನೋರಿದ್ರು. ನಾನು ಎಕ್ಸ್ಟ್ರಾ ಹೇಗಾದರೂ ಆಲೂಗಡ್ಡೆನ ಹಾಕ್ಕೊಂಡಿದ್ದೀನಿ ನೋಡಿರಿ. ಅದ್ರ ಸಲುವಾಗಿ ಇದ್ರ ಜೊತೆನ ಸಾಬುದಾನಿನೂ ನೆನ್ದಾವು ಹೆಂಗಾದ್ರೂ ಇದನ್ನು ನಾ ಪ್ರಿಪೇರ್ ಮಾಡ್ಬೇಕಂಥೇಳಿ ರೆಡಿ ಮಾಡ್ಕೊಂಡೀನಿ ನೋಡಿರಿ. ವಡಾ ಕಲರ ಯಾವ ರೀತಿ ಚೇಂಜ್ ಆಗೈತೆ ಅಂಥೇಳಿ. ಮೊಸರು ಜೊತೆ ಇದು ಒಳ್ಳೆ ಕಾಂಬಿನೇಷನ್ನ. ನೀವು ಕೂಡ ಇದನ್ನು ಟ್ರೈ ಮಾಡಿರಿ ಮನ್ಯಾಗ, ಯಾವ ರೀತಿ ಬಂದಿತ್ತಂತ ಹೇಳ್ರಿ. ಮಸ್ಟ್ ಟ್ರೈ ನೀವು ಆಲೂ ಗ್ರೇವಿನ, ಅದು ಕೂಡ ಸಖತ್ತಾಗಿ ಬಂದಿತ್ತು ನೋಡಿರಿ. ಅದನ್ನು ನಾನು ಟ್ರೈ ಮಾ ತಿಂದ ಮ್ಯಾಗನ ನೆಕ್ಸ್ಟ್ ಇಲ್ಲಿ ವಡಾ ಮಾಡ್ಕೊಳತ್ತೀನಿ. ಡೈಲಿ ಇದೇ ರೀತಿ routine ಇರ್ತೈತಿ ನಮ್ದು. ನೋಡಿರಿ ವಡಾ ಎಷ್ಟು ಕ್ರಿಸ್ಪಿಯಾಗಿ ಚೆಂದ ಮ್ಯಾಲೆ ಕ್ರಿಸ್ಪಿ ಇರ್ತಾವೆ, ಒಳಗೆ ಸಾಫ್ಟಾಗಿ ಬಂದಿರ್ತಾವೆ. ಈಗ ನೋಡಿರಿ ನಾನು ಉದ್ದಿನ ವಡ ಮಾಡ್ತೀವಿ ನೋಡಿರಿ, ತೂತು ವಡ ಆ ರೀತಿ ಈ ರೀತಿ ಒಂದೆರಡು ಮಾಡಿ ಬಿಟ್ಕೊಂಡು ಈ ರೀತಿ ಕೂಡ ನೀವು ಮಾಡ್ಕೋಬೋದು. ಹಾಗೆ ನೋಡಿರಿ, ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲ್ದ ನೋಡತ್ತೀರಿ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಲೈಕ್ ಆ್ಯಂಡ್ ಕಮೆಂಟ್ ಶೇರ್ ಮಾಡಿರಿ. ಆ್ಯಂಡ್ ನಮ್ಮ ವೀಡಿಯೋಗಳು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ. ಆಮೇಲೆ ಇಲ್ಲಿ ಸೈಡ್ಗೆ ನಾನು ಒಂದೆರಡು ಹಪ್ಪಳ ಬಿಟ್ಕೋತೀನಿ. ಇವು ಸಾಬುದಾನಿ ಹಪ್ಪಳ ಅದಾವು ಮಮ್ಮಿ ಉಪವಾಸ ಸಲುವಾಗಿ. ಹಂಗೆ ನೋಡಿರಿ ಆಲ್ಮೋಸ್ಟ್ ವಡ ಎಲ್ಲ ರೆಡಿ ಆಯಿತು. ಎಲ್ಲರೂ ಕೂತ ಟಿಫನ್ ಮಾಡಿದ್ವು, ಮಮ್ಮಿ ಕೂಡ ವಡ ತಿಂದರು. ನೆಕ್ಸ್ಟ್ ಏನು ಮಾಡೋದೈತಂದ್ರೆ ನೀವು ವಡಾಕ ಕಾಂಬಿನೇಷನ್ ಆಗಿ ಮೊಸರನ್ನ ಯೂಸ್ ಮಾಡ್ಬೋದು. ಮೊಸರು ಇರಲಿಲ್ಲ ಅಂದರೆ ನೀವು ಗ್ರೀನ್ ಚಟ್ನಿ ಮಾಡ್ಕೋಬೋದು, ಇಲ್ಲಾಂದ್ರೆ ಸಾಸ್ ಯೂಸ್ ಮಾಡ್ಬೋದು. ಬೆಸ್ಟ್ ಕಾಂಬಿನೇಷನ್ ಮೊಸರು ಮತ್ತು ಗ್ರೀನ್ ಚಟ್ನಿ ಸಖತ್ತಾಗಿ ಇರ್ತೈತೆ ರೀ. ಮೊಸರು ಜೊತೆ ತಿನ್ನೋಣ ನನಗಂತೂ ಪರ್ಸ್ನಲಿ ಭಾಳ ಲೈಕ್ ಆಯ್ತಿದೆ. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿತ್ತು. ಅದಾದ್ಮ್ಯಾಗ ನೆಕ್ಸ್ಟ್ ನೋಡಿರಿ, ನನ್ನ ಮಗಳು ಮ್ಯಾಂಗೋ ಜ್ಯೂಸ್ ಕೇಳಾಕತ್ತಿದ್ದು ಎರಡು ಮೂರು ದಿನ ಆಯಿತು. ಆಕೆ ಮೊಬೈಲ್ದಾಗ ಈ ರೀಲ್ಸ್ ನೋಡ್ತಿರ್ತಾಳೆ ನೋಡ್ರಿ, ಅದ್ರ ಸಲುವಾಗಿ ನನಗೆ ಮ್ಯಾಂಗೋ ಜ್ಯೂಸ್ ಮಾಡಿಕೊಡು, ಇದೇ ರೀತಿ ಮಾಡಿಕೊಡು ಅಂಥೇಳಿ ಕೇಳಾಕತ್ತಿದ್ಲು. ನೋಡಿರಿ ಮಾವಿನಕಾಯಿ ಎಷ್ಟು ಹಣ್ಣಾಗೈತಿ ಮತ್ತು ಅದ್ರೊಳಗಡೆ ಜಾಸ್ತಿ ಗೊಪ್ಪ ಗೊಪ್ಪ ಇದನ್ನಿರಲಿಲ್ಲ, ಪಲ್ಪ್ ಜಾಸ್ತಿ ಇತ್ತು ಮಾವಿನಕಾಯಿಗೆ.
ಹಂಗೆ ಅಕ್ಕಿಗೋಸ್ಕರ ಇಲ್ಲಿ ಮ್ಯಾಂಗೋ ಜ್ಯೂಸ್ನ ರೆಡಿ ಮಾಡ್ಕೊಳತ್ತೀನಿ ನೋಡಿರಿ. ಎಷ್ಟು ಹಣ್ಣು ಐತಿ ಮತ್ತು ಹಂಗೆ ಅಷ್ಟು ಸ್ವೀಟ್ ಕೂಡ ಐತಿ ಮಾವಿನಕಾಯಿ. ಇದನ್ನು ಜ್ಯೂಸ್ ಮಾಡೋಕ್ಕಿಂತ ಅಂದ್ರೂ ತಿಂದ್ರನ ಬೆಟ್ರ್ ಅಂತ ಅನ್ಸತ್ತಿತ್ತು ನನಗೆ, ಅಷ್ಟು ಸ್ವೀಟ್ ಇತ್ತು. ಈಗ ನೆಕ್ಸ್ಟ್ ನೋಡಿರಿ ಜ್ಯೂಸ್ ಮಾಡ್ಕೊಂಡು ಒಂದು ಮಿಕ್ಸಿ ಜಾರ್ ತೊಗೊಂಡೆ. ಇಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಡೀನಿ. ಮಿಕ್ಸಿ ಜಾರ್ಗೆ ಇದನ್ನು ನೀಟಾಗಿ ಪಲ್ಪೆಲ್ಲ ತೆಗೆದು ಹಾಕೊಂಡು ನೋಡಿರಿ. ಈ ರೀತಿ ಚಾಕುವಿಂದ ಪಲ್ಪೆಲ್ಲ ಹೊರಗಡೆ ಬರ್ತೈತಿ. ನೀವು ಉಳ್ದದ ಮಾವಿನಕಾಯಿ ಅದು ಸೊಪ್ಪಿ ಅದ್ರೊಳಗೆ ಇನ್ನೂ ಉಳ್ದಿರ ನೀವು ತಿನ್ನಕ್ಕೆ ಕೂಡ ಯೂಸ್ ಮಾಡ್ಕೋಬೋದು. ನಿಮ್ಗೆ ಚಾಕುಲೆ ನೀಟಾಗಿ ಬರಲಿಲ್ಲ ಅಂದ್ರೆ. ನೋಡಿರಿ, ಎಲ್ಲ ಪಲ್ಪ್ನೂ ಇದೇ ರೀತಿ ತೆಗೆದು ಹಾಕ್ಕೊಂಡೀನಿ. ಇದಕ್ಕೆ ಶುಗರ್ ಆ್ಯಡ್ ಮಾಡ್ಕೊಳತ್ತೀನಿ. ನೀವು ಶುಗರ್ ಕಡಿಮೆ ಹಾಕ್ಕೊಂಡ್ರನ ಬೆಟ್ರ, ಯಾಕಂದ್ರೆ ಈ ಒಂದು ಮಾವಿನಕಾಯಿ ಒಳಗೆ ಮೂರು ಜನಕ್ಕೆ ಕುಡಿಯೋಷ್ಟು ಜ್ಯೂಸ್ ಆಗ್ತೈತಿ. ಇಲ್ಲಿ ನಾನು ರಾ ಮಿಲ್ಕ್ ಯೂಸ್ ಮಾಡತ್ತೀನಿ, ಗಟ್ಟಿ ಹಾಲು. ನೀವು ಬೇಕಂದ್ರೆ ಕಾಸಿದ ಹಾಲನ್ನು ಹಾಕೋಬೋದು. ನೋಡಿರಿ, ಇಷ್ಟು ಗಟ್ಟಿ ಗಟ್ಟಿಯಾಗಿ ಜ್ಯೂಸ್ ಸಖತ್ತಾಗಿ ಬಂದಿರ್ತೈತಿ. Thank you for watching.